chapter ಹೆಸರು ಒಳಿತು ಸದ್ದು ಮಾಡಲಿ, ಒಳ್ಳೆಯದು ಸ್ವಲ್ಪ ಜಾಸ್ತಿ ಸೌಂಡ್ ಮಾಡಲಿ ಅಂತ. ಸೊ ಏನು ಈ ಒಂದು ಚಾಪ್ಟರಲ್ಲಿ ಹೇಳಿದ್ದಾರೆ ಅಂದರೆ, ಮಹತ್ವಾಕಾಂಕ್ಷೆ ಇರುವಂಥ ಒಂದು ಹುಡುಗ ಕೆಲಸಕ್ಕೆ ಸೇರ್ಕೋತಾನಂತೆ. ಎಲ್ಲಿ ಅಂದರೆ ದಿನಪತ್ರಿಕೆಯನ್ನು ಸೇರ್ಕೋತಾರಂತೆ. ಸೊ ಅಲ್ಲಿ ಸೇರಿಕೊಂಡು ಒಂದು 3 ದಿನ ಸತತವಾಗಿ ಶ್ರಮಪಟ್ಟು ಟ್ರೈನಿಂಗ್ನ ತಗೊಂಡು ಅವತ್ತು 4ನೇ ದಿನದಿಂದ ಕೆಲಸ ಶುರು ಮಾಡ್ತಾರಂತೆ. ಶುರು ಮಾಡಿದಾಗ ಅವ್ರಿಗೊಂದು ಕೆಲಸ ಕೊಡ್ತಾರಂತೆ, ಹೋಗ್ಬಿಟ್ಟು ಒಂದು ನ್ಯೂಸ್, ಒಳ್ಳೆ ನ್ಯೂಸ್ನ ಕಲೆಕ್ಟ್ ಮಾಡ್ಕೊಂಡು ಬಾ, ಒಂದು ಏನು ಚೆನ್ನಾಗಿ ರೀಚ್ ಆಗುವಂಥದ್ದನ್ನ ಕಲೆಕ್ಟ್ ಮಾಡ್ಕೊಂಡು ಬಾ ಅಂತ ಕಳಿಸ್ತಾರಂತೆ. ಅವರು ಬೆಳಗ್ಗೆಯಿಂದ ಏನು ಸುಸ್ತಾಗಿ ಆಗಿ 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 ಹುಡುಕ್ತಾನೆ ಇರ್ತಾರಂತೆ, ಏನು ನ್ಯೂಸ್ ತಗೊಳ್ಳೋಣ ಅಂತ. ಬಿಸಿಲಲ್ಲೆಲ್ಲ ಓಡಾಡ್ತಾನೆ ಇರ್ತಾರಂತೆ, ಯಾವುದು ಸಿಕ್ತಿಲ್ವಲ್ಲ ಅಂತ. ಆ ಟೈಮಲ್ಲಿ ಏನಾಗುತ್ತೆ, ಇನ್ನೇನು ಆಫೀಸ್ಗೆ ಹೋಗೋಣ ಅನ್ನೋ ಟೈಮಲ್ಲಿ ಒಂದು ವೈ ಅನ್ನೋ ಅಂತ ಒಂದು ಅಕ್ಷರ ಇರುವಂಥ ಒಂದು ರೋಡು, ಆ ಒಂದು ಏನು ಹೇಳ್ತಾರೆ ವೈ ಅಂತ ಹೇಳಿ ಸಿಂಬಲ್ ಇರುವಂಥ ರೋಡ್ ಅದು, ಅಂದರೆ ಕ್ರಾಸ್ ರೋಡು. ಅಲ್ಲಿ ನೋಡ್ತಾ ನಿಂತ್ಕೊಂಡಿರ್ಬೇಕಾದ್ರೆ ಎರಡು ಬಸ್ಸುಗಳು ಆ ಕಡೆಯಿಂದ ಈ ಕಡೆಯಿಂದ, ಅಂದರೆ ಈ ವೈ ಅಂದರೆ ಹೆಂಗೆ ಹಿಂಗೆ ಬಂದಿರುತ್ತೆ ಅಲ್ವಾ, ಸೊ ಹಿಂಗೆ ಹಿಂಗೆ ಬಸ್ ಬರ್ತಾ ಇರುತ್ತೆ ಅದು, ಅಂದರೆ ಕ್ರಾಸ್ ಆಗಿ ಡ್ಯಾಶ್ ಹೊಡ್ಕೊಳ್ಳೋ ಅಂತ ಸ್ಪೀಡಲ್ಲಿ ಬಸ್ ಬರಬೇಕಾದ್ರೆ ಇಮಿಡಿಯೇಟ್ ಆಗಿ ಹುಡುಗ ಏನು ಮಾಡ್ತಾನಂತೆ, ಹೋಗಿ ಹೇಗೋ ಮಾಡಿ ಅವರ ಸಮಯ ಪ್ರಜ್ಞೆಯಿಂದ ಆ ಆಕ್ಸಿಡೆಂಟ್ ಆಗೋದನ್ನ ತಪ್ಪಿಸ್ತಾರಂತೆ. ತಪ್ಪಿಸಿದಾಗ ಆ ಬಸ್ಸು ಎರಡೂ ಕೂಡ ನಿಲ್ಲಿಸಿ ಯಾರಿಗೂ ಏನೂ ಅಪಾಯ ಆಗಲ್ಲಂತೆ. ಬಂದ್ಬಿಟ್ಟು ಆ ಹುಡುಗಂಗೆ ತುಂಬಾನೇ thanks ಹೇಳ್ತಾರಂತೆ. ನೂರಾರು ಜನ ಬಸ್ಸಲ್ಲಿರೋದ್ರಿಂದ ಎರಡೂ ಬಸ್ಸವರು ಬಂದು ಹುಡುಗಂಗೆ ಕೈಗೆಲ್ಲ ಮುತ್ಕೊಟ್ಟು thanks ಅಂತ ಎಲ್ಲ ಹೇಳಿ ಅವ್ರಿಗೆ ಹೋಗ್ತಾರಂತೆ. ಸೊ ಈ ವಿಚಾರನ ಆ ಒಂದು ವರದಿಗಾರ ಬಂದ್ಬಿಟ್ಟು ನಡೆದಿರೋ ಘಟನೆಯನ್ನ ಹೇಳ್ತಾರಂತೆ ಪತ್ರಿಕೆಯ ಸಂಪಾದಕರಿಗೆ. ಅವಾಗ ಅವ್ರು ಹೇಳ್ತಾರಂತೆ, ನೀನು ಎಂಥ ನ್ಯೂಸ್ ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ. ಅಂದರೆ ನೀನು ಕಾಪಾಡಿದ್ಯಾ ಇಷ್ಟು ಜನನ ಅಂತ ಅವರು ಹೇಳೋದಕ್ಕಿಂತ ಫಸ್ಟು ಅವ್ರು ಫೋಕಸ್ ಮಾಡಿದ್ದು ಅಲ್ಲಿ ಎಂಥ ನ್ಯೂಸ್ ಬರ್ತಿತ್ತು, ಇಂಥ ಜಾಗದಲ್ಲಿ ಹಿಂಗೆ ಆಕ್ಸಿಡೆಂಟ್ ಆಗಿ ಇಷ್ಟು ಜನಕ್ಕೆ ಹಿಂಗಾಗಿದೆ ಹಂಗಾಗಿದೆ, ಈ ಥರ ಎಲ್ಲ ನಾನು ತೋರಿಸ್ಬೋದಿತ್ತು ನ್ಯೂಸ್ನ, ಆ ಥರ ನಾವು ಹಾಕ್ಬೋದಿತ್ತು, ನೀನು ಒಳ್ಳೆ ನ್ಯೂಸ್ ಮಿಸ್ ಮಾಡಿಬಿಟ್ಟೆ ಅಂತಾರಂತೆ. ಆಗ ಹುಡುಗಂಗೆ ತುಂಬ ಬೇಜಾರಾಗುತ್ತಂತೆ, ಏನಪ್ಪ ನಾನು ಒಳ್ಳೇದನ್ನು ಮಾಡಿದ್ದೀನಿ, ಅದನ್ನು ಅವರು ನೋಡಲಿಲ್ಲ, ಅವ್ರಿಗೆ ನ್ಯೂಸಿಗೆ ಬೇಕಾಗಿರೋದೇನು ಅದನ್ನು ನೋಡಿದ್ರು, ಆ ನ್ಯೂಸಿಗೆ ಬೇಕಾಗಿರೋದು ಯಾವುದು, ಆಲ್ಮೋಸ್ಟ್ ಆ ನೆಗೆಟಿವ್ನ ನೋಡಿದಾರಲ್ಲ ಇವರು, ನೆಗೆಟಿವೇ ಹಂಗಾದ್ರೆ ಸ್ಪ್ರೆಡ್ ಮಾಡಬೇಕಾ ನಾವು, ಒಳ್ಳೇದನ್ನು ಸ್ಪ್ರೆಡ್ ಮಾಡಬಾರ್ದಾ ಅಂತ ಆ ಹುಡುಗಂಗೆ ಅನ್ಸತ್ತಂತೆ. ಹಾಗೆ ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು, ಜಗತ್ತು ಕೆಟ್ಟದಾಗಿಲ್ಲ, ಓಕೆ, ಜಗತ್ತು ಪೂರ್ತಿಯಾಗಿ ಕೆಟ್ಟದ್ದೇನೂ ಇಲ್ಲ, ಆದರೆ ಒಳ್ಳೆಯದು ಸದ್ದು ಮಾಡ್ತಾ ಇಲ್ಲ ಅಂತ. ಇಡೀ ಜಗತ್ತು ಕೆಟ್ಟದಾಗಿಲ್ಲ, ಆದರೆ ಒಳ್ಳೆಯದು ಅಂತ ಇದೆಯಲ್ಲ ಅದು ಜಾಸ್ತಿ ಸೌಂಡ್ ಮಾಡ್ತಾ ಇಲ್ಲ, ಸ್ಪ್ರೆಡ್ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಕೆಟ್ಟದ್ದೇ ನಮಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರೋದು. ಅಂದರೆ ಒಳ್ಳೇದು ಅಂತ ಅನ್ಸ್ಕೊಂಡಿರೋದು ಮೌನವಾಗಿರೋದಕ್ಕೇನೆ ಕೆಟ್ಟದ್ದು ಸೌಂಡ್ ಮಾಡ್ತಾ ಇದೆ. ಫಾರ್ ಎಕ್ಸಾಂಪಲ್, ಇವತ್ತು ನಾವು ನೋಡ್ಬೋದು ಎಲ್ಲ ಕಡೆನೂ ಸಿಗರೇಟ್ ಸೇದೋದಾಗಿರ್ಬೋದು ಅಥವಾ ಕುಡಿಯೋದಾಗಿರ್ಬೋದು ಅಥವಾ ಬೇರೆ ಕೆಟ್ಟ ಕೆಟ್ಟದೇನೇ ನಡೀತಿದೆ ಅಂದರೆ ದುಶ್ಚಟಗಳಾಗಿರ್ಬೋದು, ರೇಪ್ ಆಗಿರ್ಬೋದು ಅಥವಾ ಕಳ್ತನ ಆಗಿರ್ಬೋದು, ಕೊಲೆ ಆಗಿರ್ಬೋದು, ಇದನ್ನೆಲ್ಲ ನಾವು ಜಾಸ್ತಿ ನೋಡ್ತಾ ಇದ್ದೀವಿ ಅಲ್ವಾ? ಅಂದರೆ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ, ಪೇಪರ್ಸ್ಗಳಲ್ಲಿ ಎಲ್ಲ ಕಡೆನೂ ನಾವು ನೋಡ್ತಾ ಇರ್ತೀವಿ. ಇಲ್ಲಿ ಇವ್ರು ಏನು ಹೇಳಿದ್ದಾರೆ ಅಂದರೆ ಅದೆಲ್ಲ ನಡೀತಾ ಇದೆ ಜಗತ್ತಲ್ಲಿ, ಆದರೆ ಇಡೀ ಜಗತ್ತಲ್ಲಿ ಬರೀ ಅದೇ ನಡೀತಾ ಇದೆಯಾ? ಇಲ್ಲ, ಇದೆಲ್ಲ ನಡೀತಾ ಇದೆ, ಬಟ್ ಇಡೀ ಜಗತ್ತಲ್ಲಿ ಬರೀ ಅದೇ ನಡೀತಾ ಇದೆಯಾ? ಇಲ್ಲ. ಆದರೆ ಒಳ್ಳೇದು ಎಷ್ಟೊಂದಿದೆ, ಆದರೆ ಅದನ್ನ ಪ್ರಚಾರ ಮಾಡೋದ್ರಲ್ಲಿ ನಾವು ವೀಕ್ ಆಗಿದ್ದೀವಿ, ಕಡಿಮೆ ಮಾಡ್ತೀವಿ, ಒಳ್ಳೇದನ್ನ ಕಡಿಮೆ ನಾವು ಪ್ರಮೋಟ್ ಮಾಡ್ತೀವಿ, ನೆಗೆಟಿವ್ಸ್ನ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ನೆಗೆಟಿವ್ಸ್ ಜಾಸ್ತಿ ಕಾಣಿಸ್ತಾ ಇದೆ. ಆ ನೆಗೆಟಿವ್ಸ್ ಕಾಣಿಸ್ತಾ ಇದೆ ಅಂದರೆ ನಾವು ಪಾಸಿಟಿವ್ನ ಸ್ಪ್ರೆಡ್ ಮಾಡಬೇಕು, ಸೌಂಡ್ ಮಾಡಬೇಕು, ಪಾಸಿಟಿವ್ ಸೌಂಡ್ ಮಾಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಇವ್ರು ಕೊಟ್ಟಿರೋ ಸಾಕಷ್ಟು ಎಕ್ಸಾಂಪಲ್ ಏನಂದರೆ, ಟ್ಯಾಕ್ಸ್ ಯಾರು ಕಟ್ಟಿಲ್ಲ, ಟ್ಯಾಕ್ಸ್ ಯಾರ್ಯಾರ್ದು ಪ್ರಾಬ್ಲಮ್ ಆಗಿದೆ, IT ಯಾರ ಮೇಲೆ ರೈಡ್ ಆಗಿದೆ ಅನ್ನೋದನ್ನ ತೋರಿಸ್ತಾರೆ ಅಲ್ವಾ? ಹಾಗೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲ ತೆರಿಗೆಯನ್ನ ಕರೆಕ್ಟಾಗಿ ಯಾರು ಕಟ್ತಾ ಇದ್ದಾರೆ ಅಂತ ಕೂಡ ಮೀಡಿಯಾದಲ್ಲಿ ತೋರಿಸ್ಬೋದಲ್ವಾ? ಅವ್ರ ಹತ್ರನೂ ನಾವು ಮಾತಾಡಿಸ್ಬೋದಲ್ಲ, ತೆರಿಗೆ ಕಟ್ಟೋದ್ರಿಂದ ಏನು ಯೂಸ್ ಅಂತ. ಅವಾಗ ತೆರಿಗೆಯನ್ನ ಕಟ್ಟೋದಕ್ಕೂ ಕೂಡ ನಮಗೂ ಮನ್ಸು ಬರುತ್ತೆ. ಸೊ ಒಳ್ಳೇದನ್ನ ತೋರಿಸ್ತಾ ಇಲ್ಲ, IT raid ಆಯಿತು ಅಂತ ತೋರಿಸ್ತಾರೆ, ಎಲ್ಲೆಲ್ಲಿ ತಪ್ಪಿಸ್ಕೋಬೇಕು ಅಂತ ತೋರಿಸ್ತಾರೆ. ಸೊ ಅದು ಎಲ್ರಿಗೂ ಕೂಡ ಅದನ್ನೇ ಅಲ್ವಾ ನಾವು ಮೆಸೇಜ್ ಕೊಡ್ತಾ ಇರೋದು ಅಂತ ಹೇಳ್ತಾ ಇರೋದು. ಹಾಗೆ ಕೊಲೆ ಆಗಿರೋ ಕೊಲೆಗಾರನ ಭಾವಚಿತ್ರನ ಹಾಕ್ತಾರೆ ಅಲ್ವಾ, ಹಾಕ್ಲಿ. ಆದ್ರೆ ಎಷ್ಟೋ ಕೊಲೆಗಳು ಮಾಡಿರುವಂಥ ಕಳ್ಳರನ್ನ ಹಿಡ್ದಿರುವಂತಹ ಒಂದು ಪೊಲೀಸ್ಗಳಿರ್ತಾರೆ, ಎಷ್ಟೋ ಏನಂತಾರೆ ಸಂದರ್ಭಗಳನ್ನ, ಕೆಟ್ಟ ಸಂದರ್ಭಗಳನ್ನ ಸ್ಟಾಪ್ ಮಾಡಿರುವಂಥ ಒಂದು ಪೊಲೀಸ್ಗಳಿರ್ತಾರೆ, ಎಷ್ಟೊಂದು ಇಲಾಖೆಗಳು ಕೆಲಸ ಮಾಡಿರುತ್ತೆ ಅಲ್ಲ, ಅಂಥವ್ರ ಬಗ್ಗೆ ನಾವು ಜಾಸ್ತಿ ಸ್ಪ್ರೆಡ್ ಮಾಡಬೇಕು. ಅಂದರೆ ಒಂದು 3 ಪೇಜ್ ಇದೆ ಅನ್ನೋದಾದರೆ ಅದರಲ್ಲಿ 2 ಪೇಜು ಪಾಸಿಟಿವ್ ತೋರಿಸಿ, ಇನ್ನು 1 ಪೇಜ್ ಏನು ನಡೀತಿದೆ ನೋಡಿ ಅಂತ ತೋರಿಸ್ಬೋದು ನೆಗೆಟಿವ್ನ. ಬಟ್ ನಾವು ಏನು ಮಾಡ್ತಾ ಇದ್ದೀವಿ? ಸೊ ನಾವು ನೆಗೆಟಿವ್ನ ಪೂರ್ತಿ ದೊಡ್ಡ ದೊಡ್ಡ ಹೆಡ್ಲೈನ್ಸಲ್ಲಿ ಪೂರ್ತಿಯಾಗಿ ಹಾಕಿ ಪಾಸಿಟಿವ್ನ ಯಾವುದೋ ಒಂದು ಸುಭಾಷಿತ, ಇಂದಿನ ದಿನದ ಸುಭಾಷಿತ ಅಂದ್ಬಿಟ್ಟು ಚಿಕ್ಕ ಒಂದು ಏನೋ ಕಾಲಮಲ್ಲಿ ಕಾರ್ನರಲ್ಲಿ ಹಾಕಿರ್ತಾರೆ, ಕರೆಕ್ಟಾ? ಸೊ ಒಳ್ಳೇದನ್ನ ಕಾರ್ನರಲ್ಲಿ ಹಾಕಿರ್ತಾರೆ, ಬಟ್ ಮಿಕ್ಕಿದೆಲ್ಲಾನು ಅದು ನೆಗೆಟಿವ್ ಆಗಿರುತ್ತೆ. ಇದು ನಾನು ಪೇಪರ್ ಅಥವಾ ಮೀಡಿಯಾದು ಅಂತ ಅಲ್ಲ, ನಾವು ನಮ್ಮ ಜೀವನದಲ್ಲೂ ಅದನ್ನೇ ಮಾಡ್ತಾ ಇರೋದು.
ಏನಕ್ಕೆ ಇವರು ಇದನ್ನ ಹೇಗೆ ಸ್ಟಾಪ್ ಮಾಡ್ಬೋದು ನಾವು ನಮ್ಮ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮಗೆ ಯಾವುದಾದ್ರೂ ಒಂದು ವ್ಯಕ್ತಿ ಬಗ್ಗೆ ಅವರ ಒಳ್ಳೆತನದ ಬಗ್ಗೆ ಗೊತ್ತಿದೆ ಅನ್ಕೊಳ್ಳಿ, ಅದನ್ನ ನೀವು ಮಾತಾಡಿ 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 ಎಲ್ಲರ ಹತ್ರ ಮಾತಾಡಿ, ಆ ವ್ಯಕ್ತಿಯ ಒಳ್ಳೆ ಗುಣಗಳನ್ನ ಮಾತಾಡಿ. ಕೆಟ್ಟದ್ದು ಇದೆ, ನನ್ನಲ್ಲೂ ಕೆಟ್ಟದಿದೆ, ನಿಮ್ಮಲ್ಲೂ ಕೆಟ್ಟದಿದೆ, ಎಲ್ಲರಲ್ಲೂ ಕೆಟ್ಟದಿದೆ. ಆದ್ರೆ ಒಳ್ಳೆಯದನ್ನ ಜಾಸ್ತಿ ಮಾತಾಡಿದಾಗ ಒಳ್ಳೇದು ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನಮ್ಮ ಪೇರೆಂಟ್ಸ್ ಬಗ್ಗೆ, ನಮ್ಮ ಪೇರೆಂಟ್ಸ್ನ ಒಂದು ಒಳ್ಳೆ ಗುಣಗಳಿರುತ್ತೆ, ಅದನ್ನ ನಾವು ಫ್ರೆಂಡ್ಸ್ ಹತ್ರ ಶೇರ್ ಮಾಡಬೇಕು, ನಮ್ಮಪ್ಪ ಹೀಗೆ ನಮ್ಮಮ್ಮ ಹೀಗೆ ಅಂತ. ಬಟ್ ನಾವೇನ್ ಮಾಡ್ತೀವಿ, ನಮಗೆ ಎಲ್ಲಿ ಯಾವುದು ಹರ್ಟ್ ಆಗುತ್ತೆ ಅಥವಾ ಯಾವುದ್ರಲ್ಲಿ ನಮಗೆ ತಪ್ಪು ಕಾಣಿಸುತ್ತೆ ಅದನ್ನ ನಾವು ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ತೀವಿ. ಒಳ್ಳೇದನ್ನ ನಾವು ಶೇರ್ ಮಾಡೋದೇ ಇಲ್ಲ, ಬಹಳ ಕಡಿಮೆ ನಾವು ಒಳ್ಳೇದನ್ನ ಶೇರ್ ಮಾಡೋದು. ಯೋಚನೆ ಮಾಡಿ, ನೀವು ನಿಮ್ಮ ಪೇರೆಂಟ್ಸಿನ ಒಳ್ಳೆ ಗುಣಗಳನ್ನ ಲಿಸ್ಟ್ ಮಾಡಿದ್ದೀರಾ ಅಥವಾ ಗಮನಿಸಿದ್ದೀರಾ, ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ದೀರಾ ಅಂತ ಯೋಚನೆ ಮಾಡಿ. ಹಾಗೆ ಫ್ರೆಂಡ್ಸ್ ಬಗ್ಗೆ ಆಗಿರ್ಬೋದು, ನನ್ಗೊಂದು ಒಳ್ಳೆ ಫ್ರೆಂಡ್ ಇದ್ದಾನೆ, ಅವ್ನು ಏನು ಹೇಳ್ತಾನೆ, ಹೇಗೆ ನನ್ನ ಲೈಫಲ್ಲಿ ಸಮ್ಟೈಮ್ಸ್ ನನ್ನ ಬ್ಯಾಕ್ ಬೋನ್ ಆಗಿದ್ರು, ಹೇಗೆ ನನ್ನ ತಪ್ಪುಗಳನ್ನು ಅವ್ನು ತಿದ್ದಿದ್ದಾನೆ, ಅದನ್ನ ನಾವು ಹೇಳಲ್ಲ. ನನ್ನ ಫ್ರೆಂಡಿಂದ ನಾನು ಹಾಳಾದೆ, ನನ್ನ ಫ್ರೆಂಡ್ ನಂಗೆ ಹಿಂಗೆ ಹಾಳು ಮಾಡಿದ್ರು, ಅವಳ ಜೊತೆ ಹೋಗಿ ಇವನ ಜೊತೆ ಹೋಗಿ ಅಂತ ಹೇಳ್ತಾರೆ ಅಲ್ವಾ, ಹಿಂಗೆ ಹೋಗಿ ನಾನು ಹಾಳಾದೆ ಅಂತ. ಸೊ ಇದೆಲ್ಲದರಲ್ಲೂ ನಾವು ಒಳ್ಳೇದನ್ನ ಹುಡುಕ್ಬೇಕು ಅಂತ. ಬರೀ ಒಬ್ಬರ ಬಗ್ಗೆ ಅಂತ ಅಲ್ಲ, ಪ್ರತಿಯೊಬ್ಬರ ಬಗ್ಗೆನೂ ಕೂಡ ಒಳ್ಳೇದನ್ನ ನಾನು ಹುಡುಕ್ತಾ ಹೋದಾಗ ಒಳ್ಳೆಯ ಒಂದು ಕಾನ್ಸೆಪ್ಟ್, ಒಳ್ಳೆಯ ಸಮಾಜ ಒಳ್ಳೆಯದು ಸೌಂಡ್ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ಹಸ್ಬೆಂಡ್ ಬಗ್ಗೆ, ವೈಫ್ ಬಗ್ಗೆ, ಮಕ್ಕಳ ಬಗ್ಗೆ, ನಮ್ಮ ಟೀಚರ್ಸ್ ಬಗ್ಗೆ, ನಮ್ಮ ಸಂಸ್ಥೆ ಬಗ್ಗೆ, ನಮ್ಮ ಸ್ಕೂಲಿನ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಒಳ್ಳೆಯದನ್ನ ನಾವು ಬೊಬ್ಬೆ ಇಡಬೇಕಂತೆ, ಕೂಗ್ಬೇಕಂತೆ, ಬರಿಬೇಕಂತೆ, ಮಾತಾಡ್ಬೇಕಂತೆ. ನಿಮ್ಮಲ್ಲೇನೋ ಒಳ್ಳೇದಿದೆ ಅಂದರೆ ನಿಮ್ಮ ಒಳ್ಳೆತನವನ್ನು ಕೂಡ, ನನ್ನಲ್ಲಿ ಇಷ್ಟು ಬೆಸ್ಟ್ ಕ್ವಾಲಿಟೀಸ್ ಇದೆ ಅನ್ನೋದನ್ನು ಕೂಡ ನಾವು ಶೇರ್ ಮಾಡಬೇಕಂತೆ. ಯಾಕಂದರೆ ಆ ಒಳ್ಳೆಯದು ಮಾತ್ರ ಸೌಂಡ್ ಮಾಡಲಿ ಅನ್ನೋದು ಇದರ ಉದ್ದೇಶ. ಸೊ ನಮ್ಮ ಜಗತ್ತು ನಿಜವಾಗ್ಲೂ ಕೂಡ ಉತ್ತಮವಾಗಿದೆ ಅಂತ ಏನೂ ಅಲ್ಲ, ಓಕೆ. ಹಾಗೆ ಉತ್ತಮವಾಗಿದೆ ಅಂತನೂ ಅಲ್ಲ, ಉತ್ತಮವಾಗಿಲ್ಲ ಅಂತನೂ ಅಲ್ಲ. ನಾವೆಲ್ಲರೂ ಸೇರಿ ಪ್ರಪಂಚಕ್ಕೆ ಸಾರುವ ಒಂದು ಪ್ರಪಂಚದ ಮೇಲೆ ಒಳ್ಳೆಯ ಪ್ರಭಾವ ಬೀರುವಂಥದ್ದನ್ನು ಜಾಸ್ತಿ ಸ್ಪ್ರೆಡ್ ಮಾಡೋಣ ಅಂತ. ಸೊ ಅದು ಇಲ್ಲಿ ಈ ಒಂದು chapter ಹೇಳಿರುವಂಥದ್ದು. ಈಗ ನಾವು ನೋಡಬೇಕು, ನಾವು ವ್ಯಕ್ತಿಗಳ ಬಗ್ಗೆ ಎಷ್ಟು ಒಳ್ಳೆಯದನ್ನ ಮಾತಾಡ್ತೀವಿ, ಎಷ್ಟು ಕೆಟ್ಟದನ್ನ ಮಾತಾಡ್ತೀವಿ, ಯಾವುದ್ರ ಬಗ್ಗೆನಾದರೂ ಸರಿ, ಒಂದು ನಮ್ಮ ಕೆಲಸದ ಜಾಗದಲ್ಲಾಗಿರ್ಬೋದು, ಅಥವಾ ಒಂದು ಸ್ಕೂಲ್ ಬಗ್ಗೆ ಆಗಿರ್ಬೋದು, ಟೀಚರ್ಸ್ ಬಗ್ಗೆ ಆಗಿರ್ಬೋದು, ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲದರಲ್ಲೂ ಕೂಡ ನಾವು ಒಳ್ಳೆಯದನ್ನ ಜಾಸ್ತಿ ಮಾತಾಡ್ತಾ ಇದ್ದೀವ, ಕೆಟ್ಟದನ್ನ ಜಾಸ್ತಿ ಮಾತಾಡ್ತಾ ಇದ್ದೀವ? ನೀವು ಒಳ್ಳೆಯದನ್ನ ಜಾಸ್ತಿ ಮಾತಾಡ್ತಾ ಇದ್ರೆ ನಿಮ್ಮಲ್ಲಿ ಒಳ್ಳೆತನ ಜಾಸ್ತಿ ಆಗುತ್ತೆ. ಸೊ ಪ್ರಪಂಚಕ್ಕೆ ಒಳ್ಳೆತನನ ಸ್ಪ್ರೆಡ್ ಮಾಡ್ಬೋದು. ಇವತ್ತು ಕೆಟ್ಟದ್ದು ನಡೀತಾ ಇದೆ ಅಂದರೆ ಅದಕ್ಕೆ ಕೆಟ್ಟದ್ದು ಕಾರಣ ಅಲ್ಲ, ಒಳ್ಳೇದು ಏನೂ ಮಾಡದೇ ಇರೋದೇ ಕಾರಣ ಅಂತ. ಹಾಗಾಗಿ ಇವತ್ತಿಂದ ಆದಷ್ಟು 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 ಪ್ರಾಕ್ಟೀಸ್ ಮಾಡೋಣ. ಎಲ್ಲಾದರೂ ಒಂದು ಕಡೆ ನಮಗೆ ಗೊತ್ತಿಲ್ಲದೆ, ಯಾಕಂದರೆ ಇಷ್ಟು ವರ್ಷ ನಾವು ಬೆಳೆದು ಬಂದಿರೋದೇ ಹಾಗಿರುತ್ತೆ, ಎಲ್ಲೋ ಒಂದು ಕಡೆ ನಾವು ಕೆಟ್ಟದನ್ನು ಮಾತಾಡ್ತಾ ಇದ್ರೆ, ಇನ್ನೊಬ್ರ ಬಗ್ಗೆ ನೆಗೆಟಿವ್ ಮಾತಾಡ್ತಾ ಇದ್ರೆ, ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ರೆ ಒಂದು ಸ್ವಲ್ಪ ಪಾಸ್ ಮಾಡೋಣ. ಸೊ ಇದು ಬರೀ ಅವ್ರ ಲೈಫ್ನ ಹಾಳು ಮಾಡೋದಲ್ಲ, ನನ್ನ ಲೈಫು ನನ್ನ ಸೊಸೈಟಿ ಎಲ್ಲನೂ ಹಾಳು ಮಾಡಿ ವಾಪಸ್ ಸೊಸೈಟಿ ಹಾಳಾದರೆ ಸೊಸೈಟಿಲಿ ನಾನು ಇರ್ತೀನಿ, ವಾಪಸ್ ನಾನು ಹಾಳಾಗ್ತೀನಿ. ಹಾಗಾಗಿ ಒಳ್ಳೆಯದನ್ನು ನಾವು ಸ್ಪ್ರೆಡ್ ಮಾಡೋಣ. ಸೊ ಇವತ್ತಿಂದ ಥಿಂಕ್ ಮಾಡೋಣ, ಒಳ್ಳೆಯದನ್ನು ಹಂಚೋಣ, ಒಳ್ಳೆಯದನ್ನು ಮಾತಾಡೋಣ, ಒಳ್ಳೆಯದನ್ನು ಸೌಂಡ್ ಮಾಡೋಣ. Thank you.